Hi friends, welcome back to my channel Arpitha Dilip YouTube channel. Please ನನ್ನ ಚಾನಲ್ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ವ್ಲಾಗ್ ಬಂದು ಆ್ಯಕ್ಚುಲಿ ನೀವು ನೋಡ್ತಾ ಇರ್ಬೋದು ನನ್ನ ಕೈಲಿ ಮಾವಿನ ಹಣ್ಣಿದೆ. ಈಗಾಗಲೇ ಗೊತ್ತಾಗಿರುತ್ತೆ ನಿಮಗೆ ಏನಪ್ಪ ಮಾವಿನ ಹಣ್ಣಲ್ಲಿ ಏನು ಮಾಡ್ತಿದ್ದಾಳೆ ಅಂತ ಅನ್ಕೊತಾ ಇರ್ಬೋದು. ಹೌದು, ಆ್ಯಕ್ಚುಲಿ ಇವತ್ತು ಸ್ಪೆಷಲ್ ಬಂದು ನನ್ನ ಮಗಳಿಗೆ ಐಸ್ ಕ್ರೀಮ್ ಅಂದರೆ ತುಂಬ ತುಂಬ ಇಷ್ಟ. ಹಾಗಾಗಿ ಇದರಲ್ಲಿ ಐಸ್ ಕ್ರೀಮ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಬರುತ್ತೋ ನನಗೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ಬನ್ನಿ ನೋಡುವ ಹೇಗೆ ಬರುತ್ತೆ ಅಂತ. Let's start. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಕೆಲವರು ಹೇಳ್ತಾರೆ, ಏಜ್ ಆಗಿರೋರು ಹೇಳ್ತಾರೆ, ಒಂದು ಕೆಲವೊಂದು ಹಣ್ಣುಗಳು ಕೊಡಬಾರ್ದು ಮಕ್ಳಿಗೆ, ತುಂಬ ಕೆಟ್ಟದು ಅಂತ ಹೇಳ್ತಾರೆ. ಪ್ಲೀಸ್ ಆ ಥರ ಏನೂ ತಪ್ಪು ಮಾಡ್ಕೊಬೇಡಿ. ಅವು ಕೆಲವ್ರು ಹೇಳ್ತಾರೆ, ಬಟ್ ನೀವು ಅದನ್ನು ಕಿವಿಗೆ ಹಾಕ್ಕೊಂಡ್ಬೇಡಿ. ಯಾವುದೇ ಥರ ಹಣ್ಣು ಕೊಡಬಾರ್ದು ಹಂಗೆ ಹಿಂಗೆ ಅಂತ ಏನಿಲ್ಲ. ನೀವೆಲ್ಲ ಥರ ಹಣ್ಣು ಕೊಡ್ಬೋದು ಮಕ್ಳಿಗೆ. ಯಾವ್ಯಾವ ಸೀಸನಲ್ಲಿ ಯಾವ್ಯಾವ ಹಣ್ಣು ಬರುತ್ತೆ, ಪ್ಲೀಸ್ ಎಲ್ಲ ಥರ ಹಣ್ಣು ಕೊಡಿ. ನನ್ನ ಮಗಳಿಗೂ ಅಷ್ಟೇ, ನಾನು ಯಾವುದೇ ಥರ ಕಟ್ ಮಾಡಿಲ್ಲ, ನಾನು ಎಲ್ಲ ಥರ ಹಣ್ಣು ಕೊಡ್ತೀನಿ ಅವಳಿಗೆ. ಅವಳಿಗೆ ಆ್ಯಕ್ಚುಲಿ ಬಂದು ಅವಳಿಗೆ ಬನಾನ, ವಾಟರ್ ಮೆಲನ್ ಈ ಥರ ಹಣ್ಣುಗಳು ತುಂಬ ಇಷ್ಟ. ಹಾಗಾಗಿ ನಾನು ಅವಳಿಗೆ ಯಾವುದೇ ಥರ ಕಟ್ ಮಾಡಿಲ್ಲ, ನಾನು ಎಲ್ಲ ಥರನೂ ಹಣ್ಣು ಕೊಡ್ತೀನಿ ಅವಳಿಗೆ. ಸೊ ಪ್ಲೀಸ್ ನಿಮ್ಮ ಮನೇಲೂ ಮಕ್ಕಳಿದ್ರೆ ಪ್ಲೀಸ್ ಆ ಥರ ತಪ್ಪು ಮಾಡ್ಕೊಬೇಡಿ, ಎಲ್ಲ ಥರ ಹಣ್ಣು ಕೊಡಿ ಅಂತ ಹೇಳ್ತಾ ಫಸ್ಟ್ ಏನು ಮಾಡೋಣ ಗೊತ್ತಾ, ಇದನ್ನು ಸಿಪ್ಪೆ ಹೊರೆದ್ಬಿಟ್ಟು ಕಟ್ ಮಾಡ್ಕೊಬಿಡೋಣ. ಕಟ್ ಮಾಡ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಎಸ್ ಫ್ರೆಂಡ್ಸ್, ಒಂದು ಮ್ಯಾಂಗೋ ತೊಗೊಂಡಿದ್ದೀನಿ. ಒಂದು ಮ್ಯಾಂಗೋ ತೊಗೊಂಡು ಸಿಪ್ಪೆಲ್ಲ ತೆಗ್ದು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಒಂದು ಮ್ಯಾಂಗೋ ತೊಗೊಂಡಿದ್ದೀನಿ ಅಷ್ಟೇ ನಾನು ಎಕ್ಸ್ಪೆರಿಮೆಂಟ್ಗೆ. ಅಕಸ್ಮಾತ್ ಚೆನ್ನಾಗಿ ಬರದೇ ಇದ್ದರೆ ವೇಸ್ಟ್ ಆಗಬಾರ್ದಲ್ಲ, ಸೊ ಹಾಗಾಗಿ ಒಂದು ಮ್ಯಾಂಗೋ ತೊಗೊಂಡಿದ್ದೀನಿ ಅಷ್ಟೇ. ಈ ಬೌಲಲ್ಲಿ ಮಿಲ್ಕ್ ಇದೆ. ಆ್ಯಕ್ಚುಲಿ ಮಿಲ್ಕ್ ಬಂದು ಚೆನ್ನಾಗಿ ಕುದಿಸಿದ್ದೀನಿ. ಕುದಿಸಿ ಹಾಕೊಂಡಿರೋ ಆರಿಸಿ ಹಾಕೊಂಡಿರೋಂಥ ಮಿಲ್ಕ್ ಇದು. ಒಂದು ಟೂ ಸ್ಪೂನ್ ಸಕ್ಕರೆ. ಆ್ಯಕ್ಚುಲಿ ಮಕ್ಳಿಗೆ ತುಂಬ ಸಕ್ಕರೆ ಕೊಡಬಾರ್ದು, ಜಸ್ಟ್ ಸ್ವೀಟ್ ಇರಲಿ ಅಂತ ಟೂ ಸ್ಪೂನ್ ಸಕ್ಕರೆ ಹಾಕಿದ್ದೀನಿ ಅಷ್ಟೆ. ಸೊ ಈಗ ಮ್ಯಾಂಗೋನ ಒಂದು ಜಾರ್ಗೆ ಹಾಕ್ಕೊಳ್ಳೋಣ, ಹಾಗೆ ಮಿಲ್ಕ್ ಕೂಡ ಹಾಕ್ಬಿಡೋಣ. ಸಕ್ಕರೆ ಆ್ಯಕ್ಚುಲಿ ಮಕ್ಕಳು ಕೊಡಬಾರ್ದು, ಜಸ್ಟ್ ಸ್ವೀಟ್ ಇರಲಿ ಅಂತ ಅಷ್ಟೆ. ಇಷ್ಟ ಆಗುತ್ತೆ ಮಕ್ಳಿಗೆ ಸ್ವೀಟ್ ಇದ್ದರೆ, ಆಲ್ಮೋಸ್ಟ್ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಲೈಟಾಗಿ ಹಾಕ್ಕೊತೀನಿ ಅಷ್ಟೆ. ಇದನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ ಬನ್ನಿ. ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಸಕ್ಕರೆ ಮತ್ತು ಹಾಲು, ಮ್ಯಾಂಗೋ. ಮ್ಯಾಂಗೋನ ಆಲ್ರೆಡಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೆ. ಸಕ್ಕರೆ ಹಾಲು ಹಾಕ್ ಹಾಕಿದ್ನಲ್ಲ, ಹಾಗಾಗಿ ಮತ್ತೆ ಇದನ್ನು ಗ್ರೈಂಡ್ ಮಾಡಿಕೊಂಡೆ. ಇದು ಆ್ಯಕ್ಚುಲಿ ಬಂದು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ, ನೀವು ಹೋಗಿ ನೋಡ್ಬೋದು. ತುಂಬ ಚೆನ್ನಾಗಿದೆ. ಮಕ್ಳಿಗೆ ಈ ಥರದಲ್ಲಿ ಮಾಡಿಬಿಟ್ಟು ಕೊಟ್ಟರೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಆನ್ಲೈನಲ್ಲೇ ತರಿಸ್ಕೊಂಡೆ ಇದನ್ನು. ಅಷ್ಟು ಇದನ್ನು ಕ್ಯಾಪ್ ತೆಗೆದುಬಿಡೋಣ.
ತೆಗೆದುಬಿಟ್ಟು ಇದ್ರೊಳಗೆ ಹಾಕೋಣ. ಆ್ಯಕ್ಚುಲಿ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿದೆ. ಫ್ರೀಝರ್ ಆದಮೇಲೆ ನೋಡಬೇಕು ಹೇಗೆ ಬರುತ್ತೆ ಅಂತ. ನೋಡುವ. I hope ಚೆನ್ನಾಗಿದೆ ಅಂತ ಅಂದ್ಕೊತೀನಿ. ನನ್ನ ಮಗಳಿಗೆ ಈ ಥರ ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡ್ತಾಯಿರ್ತೀನಿ. ಆ್ಯಕ್ಚುಲಿ ಹಂಗೆ ಕೊಟ್ಟರೆ ಎಲ್ಲ ಫುಲ್ಲು ಚೆಲ್ಕೊಂಡು ಬಿಡ್ತಾಳೆ, ಎಲ್ಲ ಬಟ್ಟೆಗೆಲ್ಲ ಮಾಡ್ಕೊತಾಳೆ. ಹಾಗಾಗಿ ಈ ಥರ ಕ್ಯಾಂಡಿ ಮಾಡಿಬಿಟ್ಟು ಕೊಡ್ತೀನಿ ಅವಳಿಗೆ. ಎಸ್, ಹಾಕಿದ್ದೀನಿ. ಇದೊಂದಕ್ಕೆ ಮಿಸ್ ಆಗಿದೆ, ಖಾಲಿಯಾಗೋಯ್ತು, ಹಾಗಾಗಿ ಅದು ಮಿಸ್ ಆಗಿದೆ. ಕ್ಲೋಸ್ ಮಾಡಿಬಿಡೋಣ. ತೊಗೊಂಡೋಗ್ತಾ ಇದ್ದೀನಿ. ಒಂದು ಟೂ ಅವರ್ಸ್ ಫ್ರೀಝರಲ್ಲಿ ಇಟ್ಟರೆ ಐಸ್ ಕ್ರೀಮ್ ರೆಡಿ ಆಗುತ್ತೆ. ಬನ್ನಿ. ಅದೆಲ್ಲ ಆದಮೇಲೆ ನನ್ನ ಮಗಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ.
ಹಂಗಂದ್ರ ಅಲ್ಲಿ ಆಟ ಸಾಮಾನು ಇದೆ, ಆಡು ಮನೆ, ಆಟ ಆಡು. ಆಟ ಸಾಮಾನು ಇದೆ, ಎತ್ಕೋ. ಬಾಲ್ ಎತ್ಕೋ ಬಾ, ಬಾಲ್ ಬಾಲ್ ಎತ್ಕೋ ಬಾ, ಬಾಲ್ ಬಾಲ್ ತಗೊಂಡ್ ಬನ್ನಿ, ಬಾಲ್ ತಗೊಂಡ್ ಬನ್ನಿ. ಎಲ್ಲಿದೆ ಬಾಲ್? ತಗೊಂಡ್ ಬಾ ಮತ್ತೆ, ಬಾ ತಗೊಂಡ್ ಬಾ, ಆಟ ಆಡೋಣ ಬಾ, ತಗೊಂಡ್ ಬಾ, ಬನ್ನಿ. ಹಾ, ತಗೊಂಡ್ ಬಾ. ಆಟೋ ಆಟೋ ಎಲ್ಲಿದೆ ತೋರ್ಸು. ಅದು ಆಟೋನಾ? ಅದು ಆಟೋನಾ? ಅದು ಬಾಲ್ ಯಾವುದು? ಬಾಲ್ ಯಾವುದು? ಓ, ಅಲ್ಲೂ ಒಂದು ಬಾಲ್ ಇದೆಯಾ? ಟೂ ಬಾಲ್ ಅಲ್ಲೂ ಒಂದಿದ್ಯಾ? ತಗೊಂಡ್ ಬನ್ನಿ, ತೋರ್ಸು. ಆ ಬಾಲ್ ತೋರ್ಸು ಬೇಗ ಬೇಗ. Pink ball, catch catch catch. ವಾ, ಎತ್ಕೊಂಡ್ ಬನ್ನಿ.
Catch catch catch. Very good. Hi ಮಾಡು, ಹಾಯ್. ಏನು?
Yes friends, finally ice cream ರೆಡಿಯಾಗಿತ್ತು. ನನ್ನ ಮಗಳಿಗೆ ಕೊಟ್ಟೆ. ತುಂಬ ಖುಷಿಯಿಂದ ತಿಂದಿದ್ದಾಳೆ. ಚೆನ್ನಾಗಿದೆ ಮೊನ್ನೆ ಐಸ್ ಕ್ರೀಮ್? ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಸೂಪರಾ? ಹೇಗಿದೆ ಐಸ್ ಕ್ರೀಮ್? ಚೆನ್ನಾಗಿದೆಯಾ? ಇಷ್ಟೇ ಫ್ರೆಂಡ್ಸ್, ಫೈನಲಿ ಈ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Love you all.